ಯಾಕಪ್ಪ ಇಲ್ಲಿ ಕರ್ಕೊಂಬಂದು ಏನಾಯ್ತು ಹೇಳೀಗ? ನೋಡಪ್ಪ, ನೀ ಏನೇ ಹೇಳಿದ್ರು ನಂದು ಒಂದು ಉತ್ತರ, ನಾನು ಗೌರಿನ ಮದುವೆ ಆಗೋದು.
ನೋಡಿ ಶಿವು, ಆ ಥರ ಎಲ್ಲ ನೀನು ಹಠ ಹಿಡ್ಕೊಂಡು ಕುಂದ್ರೋದು ತಪ್ಪಾಗತ್ತೆ. ಹಾಂ, ನಾ ಹೇಳತ್ತೀನಿ, ಆಕಿನ ಮದುವೆ ಆಗಕ್ಕೆ ಹೋಗ್ಬೇಡ ನೀನು. ಅದು ಏನಂತ ನಿನಗೆ ಇನ್ನೂ ಗೊತ್ತಿಲ್ಲ ಪೂರ. ಏನು ಬೇಡ ಅಂತ ಹೇಳತ್ತೀನಿ, ಕೇಳ್ಬೇಕಷ್ಟೆ.
ಏನು ಗೊತ್ತಿಲ್ಲಪ್ಪ, ಏನು ಗೊತ್ತಿಲ್ಲ? ಅವರೇ ನಿಮ್ಮ ಸಂಬಂಧಿಕರನ? ಹಾಂ, ಆಕೆ ನಿಮ್ಮ ತಂಗಿನ? ಗೌರಿಯರವು ನಿಮ್ಮ ತಂಗಿ ಏನಾರ ಅದಾಳನ ಹೇಳು. ಇಲ್ಲಲ್ಲ, ಅವರೇ ಬೇರೆ ನೀವೇ ಬೇರೆ. ನೀ ಯಾಕೆ ಬೇಡ ಅನ್ಕತಿ? ಏನು ಬಡವ್ರು ಅದಾರ ಅಂತ ಬೇಡ ಅನ್ನತ್ತೀನ? ನಮ್ದು ಸಾಕಷ್ಟು ಐತಪ್ಪ, ಅವ್ರು ಬಡವ್ರು ಇರಲಿ ಶ್ರೀಮಂತರು ಇರಲಿ ಏನಾರ ಇರಲಿ, ನಾನು ಆಕಿನ ಮದುವೆ ಆಗೋದು. ನೀ ಎದ್ರ ಸಂಬಂಧ ಬೇಡ ಅಂತಿ ಅದನ್ನ ಹೇಳು ಮೊದ್ಲು.
ನೋಡಿ ಶಿವು, ಆ ಹುಡುಗಿ ಬೇರೆ ಮಗಳಾಗಿದ್ಲಂದ್ರೆ ನಾನು ಒಪ್ಕೋತಿದ್ನೇನೋ ಗೊತ್ತಿಲ್ಲ. ಆದ್ರೆ ಆ ಯಮ್ಮನ ಮಗಳು ಇದ್ದಿದ್ದಕ್ಕನ ನಾನು ಬೇಡ ಅನ್ನಕತ್ತೀನಿ ಅಷ್ಟೇ ಹೇಳೋದು. ಇದ್ರ ಮ್ಯಾಗ ಏನು ಬೇಕಾದ್ ಮಾಡ್ಕೊ, ನಿಮ್ಮವ್ವ ಏನಾರು ಮಾಡ್ಕೊಂಡು ಸಾಯ್ತೀನಿ ಅಂತಾಳ, ಹೆಂಗೆ ಮಾಡ್ತಿ ನೋಡು. ಮತ್ತೆ ನಾನು ಅದಕ್ಕೆ ಇಷ್ಟು ದೂರ ಕರ್ಕೊಂಬಂದು ನಿನಗೆ ಹೇಳಕತ್ತೀನಿ, ಏನು ಮಕ್ಕಳನ್ನ ದೋಸ್ತನ ಥರ ನೋಡ್ಬೇಕಂತ. ಅದ್ರ ಸಂಬಂಧ ನಿನ್ನ ತಿಳುವಳಿಕೆ ಹೇಳತ್ತೀನಿ, ಹೆಂಗೆ ಮಾಡ್ತೀನಿ ನೋಡು.
ಹೌದಪ್ಪ, ಆ ಯಮ್ಮನ ಮಗಳು ಆದ್ರೆ ಬೇಡ ಅಂತ ಅನ್ನಕತ್ತಿಲ್ಲ, ಎದಕ್ಕೆ? ಆ ಯಮ್ಮ ಏನು ಮಾಡ್ಯಾಳ ನಿನಗೆ? ಹಾಂ ಹೇಳ, ಏನು ಮಾಡ್ಯಾಳ ಆಕಿ? ಏನು ನಿನ್ನ ಪರಿಚಯ ಅದಲ್ಲ ಆಕಿ? ಇಲ್ಲ, ಇದ ಊರಿಗೆ ಅವ್ರು ಹೊಸದಾಗಿ ಬಂದಿರೋದು. ಇದಕ್ಕೆ ಆ ಯಮ್ಮ ಮಗಳು ಆಗಿದ್ದಕ್ಕೆ ನಾನು ಬೇಡ ಅನ್ನಕತ್ತೀನಿ ಅಂತ ಯಾಕೆ ಅನ್ನಕತ್ತಿ? ನನಗೆ ಉತ್ತರ ಹೇಳು.
ಅದು ಏನಂದ್ರೆ ಅದು ಎಲ್ಲ ನಿನ್ಗೆ ಯಾಕೆ ಬೇಕಪ್ಪ? ಹಾಂ, ನಡಿ ಮನೆಗೆ ಹೋಗೋ ನಡಿ. ಇದು ಏನೋ ನೀ ಕೇಳೋ ಇದು ಅವಶ್ಯಕತೆ ಇಲ್ಲ. ನೋಡಪ್ಪ, ಪ್ರೀತಿ ಅಂತೂ ನಿನ್ನ ಮದುವೆ ಹಾಕಿನಿ, ಇಲ್ಲಕಂದು ಸಾಯ್ತೀನಿ ಅಂತ ಕುಂತೈತಿ. ಅದು ಏನು ಮಾಡ್ತೀಯ ಏನೋ, ನಿನಗೆ ಎರಡು ದಿನ ಟೈಮ್ ಕೊಡ್ತೀನಿ. ಆ ಎರಡು ದಿನದಾಗ ನೀ ಏನು ಅನ್ನೋದು ನನಗೆ ಹೇಳ್ಬೇಕು ಅಷ್ಟೇ. ನಡಿ ಹೋಗೋ ನಡಿ ಮನೆಗೆ.
ಯಪ್ಪ ನಿಂತ್ಕೋ, ಆ ಉತ್ತರನ ಹೇಳಿಲ್ಲ. ಆ ಯಮ್ಮ ನಿನ್ಗೆ ಏನಾಗ್ಬೇಕು ಅನ್ನೋದು ಹೇಳು. ಆ ಯಮ್ಮನ ಮಗಳಾದ್ರೆ ಬೇಡ ಅಂತ ಯಾಕಂದಿ ಹೇಳ್ಬೇಕು ನನಗೆ. ಹಂಗ ಹೊಂಟಿಲ್ಲ ನೀನು.
ನೋ- ನೋಡು, ಸೀದಾ ಮನೆಗೆ ಬಾ. ಹಾಂ, ಏನು ಹೇಳೋ ಅವಶ್ಯಕತೆ ನನಗಿಲ್ಲ, ಬಾ.
ಯಾಕೆ ನಮ್ಮಪ್ಪ ಇಷ್ಟು ದದ್ರ ಬದ್ರ ದದ್ರ ಬದ್ರ ಮಾತಾಡಕತ್ತಾನ? ಹಾಂ, ಏನೋ ಐತಿದು, ಏನೋ ಹೇಳಕ್ ರೆಡಿ ಇಲ್ಲ ಇವರು. ಹಾಂ, ಬಹುಶಃ ಗೌರಿ ರೋಗ ನನಗೆ ಅತ್ತಿನ ಆಗ್ಬೇಕನ್ಸುತ್ತ. ಏನೋ ಒಂದು ನಿಗೂಢ ಐತಿ, ಗೊತ್ತಾಗತ್ತ. ನಾನು ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಆಗ್ಲಿ, ಎಲ್ಲಿಗೆ ಬರುತ್ತೆ ಬರ್ಲಿ ಇದು.
ಗಂಗಾ, ಏ ಗಂಗಾ, ಏ ಬಾಯಿಲಿ. ಯಾರು ನೀವು? ಇಲ್ಲಕ್ಕೆ ಬಂದು ನಿಂತೀರಿ? ಯಾರು ಬೇಕಿತ್ತು ನಿಮಗ? ಗಂಗಾ, ನಾನು ಒನ್ ಆ್ಯಂಡ್ ಓನ್ಲಿ ಪದ್ದು. ಪದ್ದು ಹೆಂಗೆ ಕಾಣತ್ತೀನಿ? ಹಾಂ ನೋಡು, ನಾ ಹೆಂಗೆ ಚೇಂಜ್ ಆಗಿನಂತ ನೋಡು. ಈಕಿ ಹೇಳಿದ್ಲಲ್ಲ ಆಶಾ, ನಾನು ಯಾವ ಥರ ಚೇಂಜ್ ಆಗೀನಿ ಗುರ್ತು ಸಿಗಾಕತ್ತಿಲ್ಲ ನಿನಗೆ? ಅಯ್ಯ ನೀನಾ? ಯಾವ ಒಂದು ಸ್ವಲ್ಪನೂ ಗುರ್ತ ಸಿಗಾಕತ್ತಿಲ್ಲ ಬಿಡು. ಏನದು, ಎಲ್ಲಿ ತಂದೆ ಇವೆಲ್ಲ? ಹಾ, ಇವು ಬಟ್ಟಿ, ಅದು ಚಸ್ಮಾ, ಟೊಪ್ಪಿಗೆ, ಅಯ್ಯ ಅಯ್ಯೋ, ಎಲ್ಲಿ ತಗೊಂಬಂದೆ ಇಷ್ಟೆಲ್ಲ? ಹೋಗಿ ಯಾವಾಗ ಹೋಗಿದ್ದಿ ಪ್ಯಾಟಿಗೆ? ನಾನು ಆಶಾ ಕೂಡಿ ಹೋಗಿದ್ದೀವಿ ನೋಡಿ, ಹಾಕೊಂಡ ಬಂದ್ಬಿಟ್ಟಿನಿ. ಅದಕ್ಕೆ ನಿಮಗೆ ತೋರಿಸ್ಬೇಕಂತ ಬಂದೆ. ಈಗ ಮನೆಗೆ ಹೋಗಿ ನೋಡಿ, ಈಗ ಬರೋಟ್ಲಿನೇ ಬಂದಿರ್ತಾನ ನನ್ನ ಗಂಡ. ನೋಡಿ ಹೆಂಗ ಯಾರು ಬಂದಾರಪ್ಪ ಅಂತ ಹೇಳಿ ಬಾಯ್ ತಗೊಂಡು ನಿಂದಿರ್ಬೇಕು, ಹಂಗೆ ಮಾಡ್ತೀನಿ ಸದ್ ಹೋಗಿ. ಅಯ್ಯಪ್ಪ ಪದ್ದಕ್ಕ, ಹಾಕೊಂಡ್ ಬಂದೆ ನೋಡು. ಈ ಕಡೆ ಹೊಳ್ಳ, ನಾನು ಗಂಗನ್ ಕರ್ಕೊಂಡು ನಿಮ್ಮ ಮನೆ ಬರ್ಬೇಕಂತ ಮಾಡಿದ್ದೆ ಅಂತಾರ, ಅಷ್ಟ್ರೊಳಗೆ ನೀನ ಬಂದೆ ನೋಡು. ಚಲೋ ಆತ, ಈ ಕಡೆ ಹೊಳ್ಳಿ ನೋಡೋಣ. ನೋಡ ಆಶಾ, ಹೆಂಗ್ ಕಾಣ್ತಿದ್ದೀನಿ ಹೆಂಗ? ನಾನು ಸ್ಟೈಲೇ ಬೇರೆ, ನಾನೇ ಬೇರೆ. ಎಲ್ಲರೂ ಅಂತಿದ್ರು ಎಷ್ಟು ಚಂದ ಅದಿ ನೀನು, ಈ ಥರ ಡ್ರೆಸ್ ಹಾಕೊಂಡ್ಬಿಟ್ರೆ ಹೆಂಗ್ ಕಾಣ್ತಿಂತಿದ್ರು. ನಾನಾ ಬ್ಯಾಡತ್ ಬಿಟ್ಟಿದ್ದೆ. ಈಗ ನೀ ಹೇಳಿದಲ್ಲ ಅದಕ್ಕೆ ಹಾಕೊಂಡೆ. ನಾನು ಕಡೆ ನೋಡ್ಕೊಂಡು ನನಗೆ ಅನ್ಸಕತ್ತಿದ್ದೆ, ನಾ ಇಷ್ಟು ಚಂದ ಇದೀನಿ ಯಪ್ಪ, ಹುಡುಗರು ಎಲ್ಲಿ ಮೂರ್ಚ್ ಬಂದ್ ಬಂದು ಬಿದ್ದು ಬಿಡ್ತಾರೇನೋ ನಾನು ನೋಡಿ ಅನ್ಸಕತ್ತಿ ಬಿಟ್ಟೈತೆ ನೋಡು. ಅಲ್ಲಿ ಬರಾಕತ್ತಿದ್ದೆ, ಒಂದು ಹುಡುಗ ಅನ್ನಕತ್ತಿದ್ದ, ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಏ ಬಾಲು ಅನ್ನಕತ್ತಿದ್ದ. ನನಗೆ ನೋಡಿ ಖುಷಿನೋ ಖುಷಿ ಆಗ್ಬಿಡ್ತು ಗೊತ್ತಲ್ಲ. <laughs> ಹೌದಾ, ಅಷ್ಟು ಚಂದ ಕಾಣಕತ್ತಿ? ಏನೋ ನನಗಂತೂ ಮಾಮೂಲಿ ಕಾಣಕತ್ತಿ. ಇಲ್ ಬಿಡು, ನಿನಗ ನಿನ್ನಷ್ಟಕ್ಕೆ ನೀನ ಸೌಂದರ್ಯವನ್ನ ಹೊಗಳ್ಕೊಳತ್ತಿ ಅಂದ್ರೆ ಏನೋ ಮಾಡೋಕ್ಕಾಗಲ್ಲ. ಮೊದ್ಲು ಮನೆಗೆ ಹೋಗು, ನಿನ್ ಗಂಡ ನೋಡ್ಲಿ ಮೊದ್ಲು, ಅವ್ನು ಮೊದ್ಲು ಚೇಂಜ್ ಆಗ್ಬೇಕು. ಯವ್ವ ಆಶಾ, ಹಿಂಗ್ಯಾಕೆ ಮಾತಾಡ್ತೀವ? ನಾನು ಭಾಳ ಚಂದ ಇದೀನಿ, ನಿನ್ಗೇನು ಗೊತ್ತು ಕೇಳ. ಗಂಗಾನ ಎಲ್ಲರೂ ಈ ಊರಾಗ ಎಷ್ಟು ಹೊಗಳ್ತಿದ್ರು, ನ್ಯಾಚುರಲ್ ಹೇರ್ ಸ್ಟೈಲ್ ನೋಡಿ ಅಂತಂದಿದ್ರು. ಅದ್ರಾಗ ಈ ಬಟ್ಟೆ ಹಾಕೊಂಡ್ಬಿಟ್ಟಿನಿ, ಊರಾಗ ಎಲ್ಲರೂ ಜೊಲ್ ಸುರಿಸ್ಕೊಂಡು ನನ್ನ ನೋಡಕತ್ತಾರೆ. ನೀನು ನೋಡಿ ಹಿಂಗೆ ಮಾತಾಡ್ತಿ. ಆಯ್ತಾ, ನಿನ್ನಷ್ಟಕ್ಕೆ ನೀ ಚಂದದಿ, ನನ್ನ ಅಷ್ಟಕ್ಕೆ ನಾ ಚಂದದಿ ಅಷ್ಟೇ. ಹ್ಮ್ ಈ ಊರಿಗೆ ಬಿಟ್ಟು ಪುಲ್ಲು ಬಿಟ್ಟು ಪುಲ್ಲು ಪಿಕರ್ ಅಂದ್ರೆ ಈಕಿ ಒಬ್ಬಾಕಿ ಅಂತ ನಾವೆಲ್ಲರೂ ಚಂದ ಇಲ್ಲ ಅಂತ ಹೇಳಿ ಅಂತಿದ್ಲು ಇಷ್ಟು ದಿನ. ಈಗ ನೀ ಬಂದಿಯಲ್ಲ, ಆಕಿಗೆ ಒಂಥರ ಆಗಕತ್ತಿ ಬಿಟ್ಟೈತಿ ನೋಡು, ಹೌದಲ್ಲ ಪದಕ? ಹಾ ಗಂಗಾ, ನೀನೇನ ಹಂಗ ಅನ್ನಕ್ ಹೋಗ್ಬೇಡ. ನಿನಗ ಗೊತ್ತೈತಿ ನಾ ಎಷ್ಟು ಬುಟ್ಟು ಪುಲ್ಲದಿನಿ ಬುಟ್ಟು ಪುಲ್ಲದಿನಿ ಅನ್ನೋದು ನಿನಗ ಗೊತ್ತೈತಿ. ನಿನಗ ನಾನು ನೋಡಿದ್ರೆ ಹೊಟ್ಟೆ ಕಿಚ್ಚ, ಅದಕ್ಕೆ ಹಂಗೆ ಮಾಡಕತ್ತಿ ಬಿಡು. ನಿನಗೂ ಇಂಥದೊಂದು ಇದನ್ನ ತಂದು ಕೊಡ್ತೀನಿ, ಅರ್ಬಿ ಹಾಕೊಳಕತ್ತಿ ಆಯ್ತಾ? ನಾನೀಗ ಮೊದಲು ಮನೆಗೆ ಹೋಗ್ತೀನವ. ಟಾಟಾ ಬಾಯ್ ಬಾಯ್ ಸಿ ಸುಯ್. ನೋಡಿದೆ ಹೆಂಗ್ ಮಾತಾಡ್ತಾಳ ಅನ್ನೋದು ಏನು ಅರ್ಥ ಆಗಿಲ್ಲ. ಬರೀ ನಾನೇ ಚಂದ ನಾನೇ ಚಂದ ಅಂತಂದು ಬರೀ ಸಿಂಗಾರ ಮಾಡ್ಕೊತ ಕುಂತು ಆಕಿನ ಗಂಡ ಏನ್ ಮಾಡಕತ್ತ ಅನ್ನೋದು ಆಕಿ ಗೊತ್ತಿದ್ದಿಲ್ಲ. ಈಗ ನೀ ಬಂದ ಹುಡಿ ಕೊಟ್ಟಿ ಅವ ಏನ್ ಮಾಡಕತ್ತಾನ ಅನ್ನೋದು ಈಗ ಏನೋ ಬುದ್ಧಿ ಬರುತ್ತೆ ಇಲ್ಲ ಗೊತ್ತಿಲ್ಲ. ಈ ನೀ ಬಟ್ಟೆ ಒಂದ್ ಕೊಡಿಸ್ಬಿಟ್ಟು ಇನ್ ಹಾಕೊಂಡು ಊರೆಲ್ಲ ತಿರ್ಕೊಂಡು ಹೋಗ್ತಾಳ, ಏನ್ ಮಾಡ್ತಾಳ ಗೊತ್ತಿಲ್ಲ. ಇಲ್ಲಿ ಬಿಡ ಗಂಗಕ್ಕ, ಆಕಿಗೆ ಚಂದ ಅದೀನಿ ಅನ್ನೋದೊಂದು ಥರ. ಆಕಿಗೆ ಅಷ್ಟು ಚಂದ ಇಲ್ಲ, ಆದ್ರೆ ಆಕಿನಷ್ಟು ಆಕಿನೇ ಚಂದ ಅಂತಾನು ಹೊಗಳ್ಕೊಳ್ಳೋದು ಭಾಳ ಐತಿ. ಇಲ್ಲಿ ಬಿಡು, ಏನ್ ಮಾಡಿದೆ ಅಡ್ಗೆ? ಇವ ನನಗೂ ಬ್ಯಾಸರ ಅಥವಾ ಇನ್ನು ನಮ್ಮ ಮುದುಕಿ ಬರ್ತೈತಿ, ನಾ ಹೋಗ್ತೀನವ ಇವ ಮತ್ತೆ ತಲೆ ತಿಂತೈತಿ ಅದನ್ನ. ಆಯ್ತು ಅವ್ವ, ಏನ್ ಮಾಡೋದು? ಅದ ರೊಟ್ಟಿ ಪಲ್ಯ ಅದ್ರ ಬದ್ರ ಅದನ್ನ ಮಾಡೋದು. ಏನ ಸಿಟನರ್ಗೈತನ ಏನ ಅಂತಾರಲ್ಲವ, ಅದು ರೊಟ್ಟಿ ಒಡ ರೊಟ್ಟಿ ಈ ಥರ ತಿಂತಾರ ಅಂಥವೆಲ್ಲ ಇಲ್ಲ, ನಾವು ರೊಟ್ಟಿನ ಮಾಡ್ಕೊಂಡು ತಿನ್ಬೇಕಲ್ಲ. ಇವ ಏನೋ ಪಿಜ್ಜಾ ಪಿಜ್ಜಾ ಏನೋ ಪಿಜ್ಜಾ ಅದೇನೋ ಮಾಡ್ತಾರಲ್ಲ ಅಂಥದ್ದು ಬೇಕನ್ನಕತ್ತಿತ್ತು ನಮ್ಮ ಹುಡುಗ. ನನಗೆ ಪಿಜ್ಜಾ ಮಾಡಕ್ ಬರಂಗಿಲ್ವ, ಅದು ಹೆಂಗೆ ಮಾಡ್ತಾರೆ ನನಗೂ ಗೊತ್ತಿಲ್ಲ. ಆ ಯೂಟ್ಯೂಬ್ನಾಗ ನೋಡಿ ಮಾಡುವ ಅನ್ನತ್ತ, ಅದು ನಮ್ಗೇನು ಗೊತ್ತಾಗಿಲ್ಲ. ಒಂದೊಂದು ಇಂಗ್ಲೀಷ್ನಾಗ ಹೇಳ್ತಾರ, ಸಿಗ್ಲಾರ ವಸ್ತು ಹೇಳ್ತಾರ, ಅದನ್ನ ಬೇಕು ಇದನ್ನ ಬೇಕು, ಅದೆಲ್ಲ ಎಲ್ಲಿ ಸಿಗುತ್ತೆ ನಮ್ಗೆ ಹಳ್ಳೆ, ಹೌದಿಲ್ಲ? ಅದಕ್ಕೆ ಫ್ರಿಜ್ ಮಾಡೋದ ಬಿಟ್ಟಿನವ ಇವ. ಅದು ಹೆಂಗೆ ಮಾಡ್ತಾರೆ ನೀನಾರ ಮಾಡಿದೆ ಅಂದ್ರೆ ಕೂಡ ಒಂದು ಸ್ವಲ್ಪ ನಮ್ಮ ಹುಡುಗಗ ಫ್ರಿಜ್ನ. <laughs> ಏನಂದಿ? ಅದು ಫ್ರಿಜ್ ಅಲ್ಲ, ಪಿಜ್ಜಾ. ಆ ನಾ ನಾವೊಂದು ಗಂಡ ಏನಾರ ಸಿಟಿಗೆ ಹೋದಂದ್ರೆ ಹೇಳಿರ್ತೀನಿ, ತೊಗೊಂಬಂದು ಕೊಡ್ತಾರ. ನಿನಗೂ ಒಂದು ಹೇಳ್ತೀನಿ, ತಂದು ಕೊಟ್ಟು ಒಂದು ಕೊಡಕತ್ತೆ. ಯವ್ವ ಅನ್ನಕ್ಕೆ ಬರ್ಲಿಕ್ಕಂದ್ರೆ ಅನ್ನಕ್ಕೆ ಹೋಗ್ಬೇಡ ಬಿಡ ಯವ್ವ. ನನಗರ ನೀ ಏನು ಮಾತಾಡ್ತೀಯ ಅನ್ನೋದು ನಾನು ಏನದು ಬುಟ್ಟು ಪುಲ್ ಬುಟ್ಟು ಪುಲ್ ಅಂದೆ ಆಗನು. ಯವ್ವ ಆಯ್ತಾ, ಮನೆಗೆ ಹೋಗ್ತೀನ, ಏನು ಬರ್ತನ ಮುದುಕಿಲಿಗೆ. <laughs> ಈಗೀಗ ಒಬ್ಬಕ್ಕೆ ಇಂಗ್ಲೀಷ್ ಮಾತಾಡಕ್ ಬರುತ್ತೆ, ನಮ್ಗೇನು ಮಾತಾಡಕ್ಕೆ ಬರೋದಿಲ್ಲ ನೋಡು. ಏ ಬಾರಿ ನಾ ಆಕಿ ಊರಿಗೆ ಒಬ್ಬಳೆ ಪದ್ಮಾವತಿ ಅಂತ ಆಕಿ ಅಂತಾರೆ, ಈಕಿ ನನಗೆ ಇಂಗ್ಲೀಷ್ ಮಾತಾಡಕ್ ಬರುತ್ತೆ ಅಂತ ಈಕೆ ಅಂತ. ಅಯ್ಯ ಬರೀ ಇಂಥದ್ರ ನೋಡೋದಾತ್ ನೋಡ್ ನಮ್ಮ ಹಣೆ ಬರ. <coughs> ಹ್ಮ್
ಯಾರಪ್ಪ ನಮ್ಮ ಮನೆಗೆ ಬಂದು ಕೆಮ್ಮಾಕತ್ತರು? ನಮ್ಮ ತಂತಿ ಕೂದಲ್ದಕ್ಕೆ ಇದ್ದಂಗೆ ಐತಿ ಧ್ವನಿ, ಅದ ಥರನ ಕೆಮ್ಮಾಕತ್ತಾಳ. ನಿಂದ್ರ ನೋಡೋಣ. ಹಾಂ, ಏಯ್ ಯಾರು ನೀವು? ಎದಕ್ಕೆ ಬಂದಿರಿ ಇಲ್ಲಿ ಒಳಗೆ? ಹಾಂ,
ನಾನು ಸೌಂದರ್ಯದ ಗಣಿ. ನಾನು ಇಲ್ಲಿ ಕೇಳಿದೆ, ಇಲ್ಲಿ ಯಾರು ಅಷ್ಟು ಸುಂದರವಾದ ಮನುಷ್ಯ ಅದಾರಂತ. ಅವರು ನಿಮ್ಮ ಹೆಸರು ಹೇಳಿದರು, ಅದಕ್ಕೆ ಹುಡ್ಕೊಂಡು ಬಂದೆ. ನೀವಂದ್ರೆ ನನಗೆ ಭಾಳ ಇಷ್ಟ. ಹಾಂ ನೋಡ್ರಿ ನಾನು ಹೆಂಗಿದ್ದೀನಿ, ಎಷ್ಟು ಸುಂದರವಾಗಿದ್ದೀನಿ, ನಿಮ್ಮನ್ನು ಪ್ರೀತಿಸ್ಬೇಕಂತ ಬಂದೀನಿ. ಹ್ಞೂ
ನೀವು ನನ್ನ ಪ್ರೀತಿಸ್ತೀರಾ? ನಾ ಅಷ್ಟು ಚಂದ ದಿನ. ಅಯ್ಯಪ್ಪ ಯಪ್ಪ ಯಪ್ಪ ಯಪ್ಪ, ನನ್ನ ಹೆಂಡ್ತಿ ಮನ್ಯಾಗ ಇಲ್ಲಾರ್ದಕ್ಕೆ ನೀವು ಬಂದಿದ್ದಕ್ಕೆ ಏನು ಲಡ್ಡು ಬಂದು ಬಾಯ ಬಿದ್ದಂಗೆ ಆಗಕತ್ತೈತಿ ನೋಡು. ಯಪ್ಪ, ಎಷ್ಟು ಚಂದ ಅದಿರಿ ಗೊತ್ತ ನೀವು. ಹಂಗ ನಿಮ್ಮನ್ನ ಒಂದು ಮುತ್ತು ಕೊಡ್ಬೇಕು ಅನ್ಸಕತ್ತೈತಿ ನೋಡು. ಯಪ್ಪ ಯಪ್ಪ.
ನೋಡು, ಇವನ ಬೇರೆ ಹೆಣ್ಮಕ್ಳು ಕಂಡ್ರೆ ಮುತ್ತು ಕೊಡಂಗಾಗತ್ತಂತ. ನಾನು ನೋಡಿದ್ರೆ ಇವನಿಗೆ ಆಗಂಗಿಲ್ಲ. ಹಾಂ, ಈಗ ಅಲ್ಲಿ ಬೇಕದಾಳ. ಹಾಂ, ನಾನಿದ್ದೀನಿ ಮತ್ತಿಕ್ಕಿ ನಾನು ಬೇರೆ ವೇಷ ಹಾಕೊಂಬಂದ್ಗಳೇನ ಆಕಿನೂ ಬೇಕಂತ ಇವನಿಗೆ. ಜೋಕುಮಾರ ಮಾಡ್ತೀನಿ ಅಂದ್ರಲ್ಲ ನಿನಗೆ. ಹೌದಾ? ಅಲ್ಲಚ್ಚು ಅಲ್ಲಚ್ಚು.
ನಿಮಗೂ ಅಷ್ಟೇ, ಚು ಚು.
ಹೌದಾ? ಏ ನಿನ್ನ ಬಾಯಾಗರ ಯಾರಂತ ತಿಳ್ಕೊಂಡಿಯಲ್ಲ ಹಾಟ್ಯ ನನ್ನ? ಹಾಂ.
ಏನು ಹಿಂಗೆ ಮಾತಾಡತ್ತೀರಿ? ಹಾಂ.